Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಲೂಕನು ಬರೆದ ಸುವಾರ್ತೆ ಹನ್ನೆರಡನೆಯ ಅಧ್ಯಾಯ ಇಪ್ಪತ್ತೆರಡನೆಯ ವಚನದಲ್ಲಿ, ಪ್ರಾಣಧಾರಣೆಗೆ ಏನು ಊಟ ಮಾಡಬೇಕು, ದೇಹ ರಕ್ಷಣೆಗೆ ಏನು ಒದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮಲ್ಲಿ ಬಹಳಷ್ಟು ಜನ ಮಕ್ಕಳಿಗೆ ಏನು ಕೊಡಬೇಕು, ನಾಳೆಗಾಗಿ ಏನು ಜೋಡಿಸಬೇಕು ಎಂಬ ಚಿಂತೆಗಳಿಂದ ನೀವು ಬಳಲುವುದಾದರೆ, ಪ್ರಿಯ ಸಹೋದರರೇ, ಒಮ್ಮೆ ಜಾಗ್ರತೆಯಿಂದ ಕೇಳಿರಿ. ಕರ್ತನಾದ ಕ್ರಿಸ್ತನು ಇಂತೆನ್ನುತ್ತಾನೆ, ಊಟಕ್ಕಿಂತ ಪ್ರಾಣವು, ಉಡುಪಿಗಿಂತ ದೇಹವು ಮೇಲಾದದ್ದಷ್ಟೇ. ಕಾಗೆಗಳನ್ನು ಲಕ್ಷ್ಯವಿಟ್ಟು ಒಮ್ಮೆ ಯೋಚಿಸಿರಿ. ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಅವುಗಳಿಗೆ ಉಗ್ರಾಣವೂ ಇಲ್ಲ, ಕಣುಜವೂ ಇಲ್ಲ. ಅದಿಯಾಗೋ ದೇವರು ಅವುಗಳನ್ನು ಸಾಕಿ ಸಲಹುತ್ತಾನೆ. ಹಕ್ಕಿಗಳಿಗಿಂತ ನೀವು ಎಷ್ಟೋ ಹೆಚ್ಚಿನವರಲ್ಲವೇ? ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಲ್ಲಿ ಯಾರಿಂದಾದೀತು? ಅದಾದ್ದರಿಂದ ಕೇವಲ ಅಲ್ಪವಾದದ್ದನ್ನಾದರೂ ಮಾಡುವುದಕ್ಕೆ ನೀವು ಆಸಕ್ತರಾಗಿರಲಾಗಿ ಮಿಕ್ಕಿದ್ದಾದರ ವಿಷಯದಲ್ಲಿ ಚಿಂತೆ ಮಾಡುವುದು ಏಕೆ? ಹೂಗಳು ಬೆಳೆಯುವ ರೀತಿಯನ್ನು ಲಕ್ಷ್ಯವಿಟ್ಟು ಯೋಚಿಸಿರಿ. ಅವು ದುಡಿಯುವುದಿಲ್ಲ, ನೊಲಲುವುದಿಲ್ಲ. ಆದರೂ ಈ ಹೂವುಗಳಿಗೆ ಒಂದಕ್ಕಿರುವಷ್ಟು ಅಲಂಕಾರವು ಅರಸನಾದ ಸುಲೋಮಾನನಿಗೂ ಸಹ ಅವನು ತನ್ನ ಸಕಲ ವೈಭವದಿಂದಿರುವಾಗಲೂ ಇರಲಿಲ್ಲವೆಂದು ನಿಮಗೆ ಹೇಳುತ್ತೇನೆ. ಆಮೇನ್. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ದಿವಸಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಊಟದ ಬಗ್ಗೆಯಾಗಲಿ, ಬಟ್ಟೆಯ ಬಗ್ಗೆಯಾಗಲಿ, ಜೀವನದ ಭವಿಷ್ಯದ ಬಗ್ಗೆಯಾಗಲಿ, ಮನೆಯ ಸಾಲದ ಬಗ್ಗೆಯಾಗಲಿ ಎಷ್ಟೋ ಚಿಂತೆಗಳನ್ನು ತಲೆಯಲ್ಲಿ ಇಟ್ಟುಕೊಂಡು ನೀವು ಯೋಚಿಸುವುದಾದರೆ, ಪ್ರಿಯ ದೇವಜನರೇ, ನಿಮ್ಮ ಯೋಚನೆಗಳು ಏನು ಸಾಗದು. ಅದಕ್ಕೋಸ್ಕರ ತಂದೆಯಾದ ಕ್ರಿಸ್ತನೇ ಇಂತೆನ್ನುತ್ತಾನೆ, ಎಲೆ ಅಲ್ಪ ವಿಶ್ವಾಸಿಗಳೇ, ಇವತ್ತು ಇದ್ದು ನಾಳೆ ಒಲೆಯ ಪಾಲಾಗುವ ಅಡವಿಯ ಹುಲ್ಲಿಗೆ ದೇವರು ಹೀಗೆ ಉಡಿಸಿದರೆ ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿಮಗೆ ಉಡಿಸಿ ತೊಡಿಸುವನು.
ಏನು ಊಟ ಮಾಡಬೇಕು, ಏನು ಕುಡಿಯಬೇಕು ಎಂದು ತವಕ ಪಡಬೇಡಿರಿ ಮತ್ತು ಅನುಮಾನ ಪಡಬೇಡಿರಿ. ಇವೆಲ್ಲವುಗಳ ಮೇಲೆ ಇಹಲೋಕದ ಜನಗಳು ತವಕ ಪಡುತ್ತಾರೆ. ಇವು ನಿಮಗೆ ಅವಶ್ಯವೆಂದು ನಿಮ್ಮ ತಂದೆಗೆ ತಿಳಿದದೆ. ನೀವಾದರೂ ದೇವರ ರಾಜ್ಯಕ್ಕಾಗಿ ತವಕ ಪಡಿರಿ, ಇದರ ಕೂಡ ಅವು ನಿಮಗೆ ದೊರಕುವವು. ಚಿಕ್ಕ ಹಿಂಡೆ, ಹೆದರಬೇಡ. ಆ ರಾಜ್ಯವನ್ನು ನಿನಗೆ ದಯಪಾಲಿಸುವುದಕ್ಕೆ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ. ಆಮೇನ್. ಅದಾದ್ದರಿಂದ ಪ್ರಿಯ ಸಹೋದರರೇ, ನಿಮ್ಮ ಕಣ್ಣೀರು ಒರೆಸಿಕೊಳ್ಳಿ, ದೇವರ ಮೇಲೆ ಭರವಸೆ ಬಿಡಿ. ನೀವು ಚಿಂತಿಸಿದ ವಿಷಯಗಳಲ್ಲಿ ದೇವರ ಕೈ ಕಾರ್ಯ ಮಾಡುತ್ತದೆ. ನಿಮ್ಮ ದೇಹದಲ್ಲಿ ಶಾಂತಿ, ನಿಮ್ಮ ಮನೆಯಲ್ಲಿ ಆಶೀರ್ವಾದ, ನಿಮ್ಮ ಜೀವನದಲ್ಲಿ ಅದ್ಭುತಗಳನ್ನು ಆತನು ಮಾಡುತ್ತಾನೆ. ಆಮೇನ್. ಅದಾದ್ದರಿಂದ ಧೈರ್ಯದಿಂದ ಮುಂದಕ್ಕೆ ಸಾಗಿರಿ. ದೇವರ ಕೃಪೆ ಸದಾ ಕಾಲವು ನಿಮ್ಮೊಂದಿಗೆ ಇರುವುದು. ಆಮೇನ್.